ಅದಕ್ಕಾಗಿ ಬೇರೆ ಹೋರಾಟ ನಡೀತಾ ಇದೆ. ಇವತ್ತು ಕಬ್ಬಿಗೂ ಕೂಡ ಇವತ್ತು ಎಂಟು ದಿನ ಕಾರ್ಖಾನೆ ಮಾಲೀಕರು ಸಾಧ್ಯ ಇಲ್ಲ ಅಂತಾರೆ, ಕೊಡಕ್ ಆಗಲ್ಲ ಅಂತ ಹೇಳಿ ಇನ್ನೂ ಕತೆ ಹೇಳ್ತಾರೆ, ಕತೆ ಹೇಳ್ತಾರೆ ಇವರು. ಇವತ್ತು ಕೇಂದ್ರ ಸರ್ಕಾರ ಒಂಬತ್ತು ಪಾಯಿಂಟ್ ಐದು ರಿಕವರಿ ಇದ್ದನ್ನ ಹತ್ತು ಪಾಯಿಂಟ್ ಎರಡು ಐದಕ್ಕೆ ಏರಿಸ್ತು, ಮುನ್ನೂರ ಐವತ್ತು ರೂಪಾಯಿ ಜಾಸ್ತಿ ಮಾಡ್ತು, ರಿಕವರಿ ಪರ್ಸೆಂಟೇಜ್ ಜಾಸ್ತಿ ಮಾಡ್ತು, ಏನು ಕೊಟ್ಟಿಲ್ಲ ಕಣ್ರಿ. ಇವತ್ತು ರಾಜ್ಯ ಸರ್ಕಾರ ಎಷ್ಟೊತ್ತು ಬೇಕಾಗಿತ್ತು? ಇವತ್ತು ಮಾತುಕತೆಗೆ ಬಂದು ರೈತರ ಪರವಾಗಿ ಘೋಷಣೆ ಮಾಡಬೇಕಾಗಿತ್ತು. ತಾವು ತೀರ್ಮಾನ ಮಾಡಬೇಕು, ಮುಂದಿನ ಚುನಾವಣೆಯಲ್ಲಿ ಕಾರ್ಖಾನೆ ಮಾಲೀಕರು ಯಾರು ಆರ್ಸ್ ಬರ್ದಂಗೆ ನಾವು ನೋಡ್ಕೊಂತೀವಿ ಅಂತಕ್ಕಂಥ ತೀರ್ಮಾನ ಮಾಡ್ಬೇಕು ಇವತ್ತು ನೀವು. ಯಾಕೆ ಅಂತ ಹೇಳಿದ್ರೆ, ಮುಖ್ಯಮಂತ್ರಿ ಕುರ್ಚಿಗೆ ಶಾಸಕ ಬೇಕು, ಪ್ರಧಾನಮಂತ್ರಿ ಕುರ್ಚಿಗೆ ಪಾರ್ಲಿಮೆಂಟ್ ಸದಸ್ಯ ಬೇಕು. ಇವತ್ತು ನಾವು ರೈತರು ಬೇಕಾಗಿಲ್ಲ. ಆದ್ರಿಂದ ನಾವು ಇವತ್ತು ಮುಖ್ಯಮಂತ್ರಿ ಕುರ್ಚಿ ಉಳಿಸಕ್ಕೋಸ್ಕರ ಮಾಲಕರನ್ನ ಇವತ್ತು ಸಾಕ್ತಾ ಇದ್ದಾರೆ, ಮಾಲಕರ ಪರವಾಗಿ ನಿರ್ಣಯ ತಗೊಳ್ತಾ ಇದ್ದಾರೆ. ಆದ್ರಿಂದ ನಾವು ಇವತ್ತೇ ಘೋಷಣೆ ಮಾಡಬೇಕು, ಮಕ್ಕಳ ನೀವು ಯಾರು ಮುಂದಿನ ಚುನಾವಣೆಯಲ್ಲಿ ಹೇಗೆ ಆರಿಸ್ಬರ್ತೀರಿ ಬರ್ರಿ ನೋಡ್ಕೊಳ್ತೀವಿ ಅಂತ ಹೇಳಿ ಘೋಷಣೆ ಮಾಡಬೇಕು. ಆದ್ರಿಂದ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ನಾವು ಕೂಡ ತೀರ್ಮಾನ ಮಾಡಿದ್ದೀವಿ. ಇಡೀ ನಮ್ಮ ರೈತ ಸಂಘ ರಾಜ್ಯಾದ್ಯಂತ ನಿಮ್ಮ ಹೋರಾಟಕ್ಕೆ ಬೆಂಬಲವನ್ನು ವ್ಯಕ್ತ ಮಾಡುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕಾಗಿಯೇ ಬಂದಿದ್ದೀನಿ ನಾನು. ಇವತ್ತೇನು ರಸ್ತೆ ರೋಕೋ ಚಳವಳಿ ಮಾಡ್ತಾ ಇದ್ದೀರಿ, ಸಂಯುಕ್ತ ಹೋರಾಟ ಕರ್ನಾಟಕ ದೆಹಲಿಯಲ್ಲಿ ಏನು ಚಳವಳಿ ಆಯ್ತು, ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ಚಳವಳಿ ಸಂಯುಕ್ತ ಹೋರಾಟ ಇದೆ. ಹದಿನಾಲ್ಕು ತಿಂಗಳು ದೆಹಲಿ ಹೊರೆಯದಲ್ಲಿ ಹೇಗೆ ಪಂಜಾಬ್ ಹರಿಯಾಣ ರೈತರು ಕೇಂದ್ರ ಸರ್ಕಾರ ಬಗ್ಸಿದ್ರು, ಅದೇ ರೀತಿ ಇವತ್ತು
ಹತ್ತು ಸಾವಿರ ಬಾಟ್ಲಿ ಲೀಟ್ರ್ ಅವರು.
ಅದೇ ರೀತಿ ಇವತ್ತು ಬಿಜಾಪುರ, ಬಾಗಲಕೋಟೆ, ಬೆಳಗಾವಿನ ರೈತರು ದೆಹಲಿ ಮಾದರಿಯ ಹೋರಾಟ ಮಾಡ್ತೀವಿ, ನಮ್ಮ ಕಬ್ಬಿಗೆ ಬೆಲೆ ತಕ್ಕಂಡೇ ತಕ್ಕಂತೀವಿ ಅಂತಕ್ಕಂಥ ತೀರ್ಮಾನ ಮಾಡ್ಬೇಕು ಇವತ್ತು. ಇದು ಪುಕ್ಷಟೆ ಅಲ್ಲ. ಇವತ್ತು ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ, ಪರಮ ಪೂಜ್ಯರು ಬೆಂಬಲ ವ್ಯಕ್ತ ಮಾಡ್ತಾ ಇದ್ದಾರೆ, ಉದ್ಯಮಿಗಳು ಬೆಂಬಲ ಮಾಡ್ತಾ ಇದ್ದಾರೆ, ವ್ಯಾಪಾರಸ್ಥರು ಮಾಡ್ತಾ ಇದ್ದಾರೆ, ಹಮಾಲರು ಮಾಡ್ತಾ ಇದ್ದಾರೆ.
ಎಲ್ಲ ವರ್ಗದ ಜನರು ಕೂಡ ಇವತ್ತು ಸ್ವಯಂ ಪ್ರೇರಿತವಾಗಿ ಬೆಂಬಲ ಮಾಡ್ತಾ ಇದ್ದಾರೆ. ಸಮಪ್ರೇರಿತವಾಗಿ ಧನ ಸಹಾಯ, ರೊಟ್ಟಿ, ದವಸ ಧಾನ್ಯ ಎಲ್ಲದನ್ನು ಕೂಡ ತಂದು ಸುರಿತಾ ಇದ್ದಾರೆ. ಆದ್ರಿಂದ ಹುಡುಗಾಟ ಅಲ್ಲ. ಸಿದ್ದರಾಮಯ್ಯನವರೇ, ಈ ವೇದಿಕೆ ಮುಖಾಂತರ ತಮಗೆ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ನೀವು ಇವತ್ತು ಸಂಜೆ ಒಳಗಡೆ ತೀರ್ಮಾನ ಮಾಡದೆ ಹೋದ್ರೆ ರಾಜ್ಯದಲ್ಲಿ ಆಗ್ತಕ್ಕಂಥ ಏನೇ ಪರಿಣಾಮಗಳಿಗೆ ನಿಮ್ಮ ಸರ್ಕಾರ ಹೊಣೆ ಆಗ್ಬೇಕಾಗತ್ತೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ ನಾನು. ಯಾಕೆಂದ್ರೆ ನಾಳೆ ರಸ್ತೆ ತಡೆ ಚಳವಳಿಯಲ್ಲೂ ಕೂಡ ಶಾಂತಿಯುತವಾಗಿ ಚಳವಳಿ ಮಾಡಬೇಕು. ಯಾವತ್ತೂ ಕೂಡ ಉದ್ರೇಕ ಕಿಳಿಬಾರ್ದು. ಸರ್ಕಾರ ನಮ್ಮನ್ನು ಹತ್ತಿಕ್ಲಿಕ್ಕೆ ಚೇಷ್ಟೆ ಮಾಡ್ತಾರೆ. ಆದ್ರಿಂದ ನಾವು ಯಾವುದೇ ಕಾರಣಕ್ಕೂ ಕೂಡ ಶಾಂತಿಯುತವಾಗಿ ಹಿಂದೆ ಶಿವಮೊಗ್ಗ ಜಿಲ್ಲೆ ಒಂದರಾಗೆ ಮೂರು ದಿನಕ್ಕೆ ಹನ್ನೆರಡು ಸಾವಿರ ಜನ ಶಾಂತಿಯುತವಾಗಿ ಚಳವಳಿ ಜೈಲು ಸೇರಿದ್ವಿ. ಎಲ್ಲಿಗಪ್ಪ ಎಲ್ಲಿಗೆ? ಗುಂಡೂರಾಯನ ಜೈಲಿಗೆ. ಇವತ್ತು ನಾವು ಎಲ್ಲಿಗಪ್ಪ ಎಲ್ಲಿಗೆ? ಸಿದ್ದರಾಮಯ್ಯನ ಜೈಲಿಗೆ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಜೈಲಿಗೆ ಹೆದರಬೇಡ್ರಿ. ನಾನು ಸುಮಾರು ಮೂರು ನಾಲ್ಕೈದು ತಿಂಗಳ ಕಾಲ ಹಲವಾರು ಬಾರಿ ಜೈಲಿನಲ್ಲಿದ್ದೀನಿ. ಜೈಲಿನ ನಿಮಗೆ ಏನು ನೆನೆಸ್ಕೊಳ್ಳಲ್ಲ. ಜೈಲಿನಾಗೆಲ್ಲ ಊಟ ಕೊಡ್ತಾರೆ, ಬಟ್ಟೆ ಕೊಡ್ತಾರೆ, ಇದು ಕೊಡ್ತಾರೆ, ಬೆಡ್ಶೀಟ್ ಕೊಡ್ತಾರೆ, ತಟ್ಟೆ ಕೊಡ್ತಾರೆ, ಸಂಪೂರ್ಣ ತಲೆಗೆ ಕೆರೆಗೆ ಎಣ್ಣೆ ಕೊಡ್ತಾರೆ, ಒಂದೊಂದು ಸ್ವೀಟು, ಒಂದೊಂದು ನೀವು ಮಾಂಸ ತಿಂತೀವಿ ಮಾಂಸ ಕೊಡ್ತಾರೆ. ಅಲ್ಲಿ ಯಾವ ಕಾರಣಕ್ಕೂ ಕೂಡ ಜೈಲಿನಾಗೆ ನಿಮ್ಗೇನು ತೊಂದರೆ ಕೊಡಲ್ಲ. ಆದ್ರಿಂದ ಅವರು ರಸ್ತೆ ತಡೆ ಮಾಡುವಾಗ ಜೈಲಿಗೆ ಹಾಕ್ತೀವಿ ಅಂದ್ರೆ ರೆಡಿ ಆಗ್ಬೇಕು. ಮನೆ ಮಂದಿ ಎಲ್ಲ ಅಷ್ಟು ಒಂದ್ ಕಡೆಯಿಂದ ಹೋಗ್ಬೇಕು. ಜೈಲು ಎಲ್ಲದ ನೋಡೋಣ, ಎಲ್ಲದ ಜೈಲು, ಜೈಲಿನ ಜಾಗ ಐತೆ ನೋಡೋಣ. ಜೈಲಿನ ಜಾಗ ಇಲ್ಲ, ಇರೋ ಕೈದಿಗಳಿಗೆ ಜಾಗ ಇಲ್ಲ. ತಿಳ್ಕೊಳ್ರಿ, ಇರೋ ಕೈದಿಗಳಿಗೆ ಜಾಗ ಇಲ್ಲ. ನಾನು ಬೆಳಗಾವಿ ಹಿಂಡಲಗಾ ಜೈಲಿನಾಗೂ ಕೂಡ ಬಂದಿದ್ದೆ. ಹಿಂಡಲಗಾ ಜೈಲಿನಾಗೂ ಕೂಡ ಒಂದ್ ತಿಂಗಳು ಜೈಲಿನಲ್ಲಿದ್ದೆ ನಾನು. ಬಳ್ಳಾರಿ ಜೈಲಿನಲ್ಲಿದ್ದೆ. ಇವತ್ತು ಜೈಲಿನಲ್ಲಿ ಜಾಗ ಇಲ್ಲ. ಸರ್ಕಾರ ನಾಳೆ ಶಾಂತಿಯುತ ಹೋರಾಟ ಮಾಡ್ತಕ್ಕಂಥ ರೈತರ ಮೇಲೆ ಪೊಲೀಸರ ಮುಖಾಂತರ ದಬ್ಬಾಳಿಕೆ ಮಾಡಿಕೂಡ್ದು. ಬೇಕಾದ್ರೆ ನೀವು ಶಾಂತಿಯುತ ಹೋರಾಟ ಮಾಡ್ತಕ್ಕಂಥವ್ರು ಜೈಲಿಗೆ ಹಾಕಕ್ ತಯಾರಿದ್ದೀರಾ? ನಾವು ಜೈಲಿಗೆ ಹೋಗಕ್ ತಯಾರಿದ್ದೀವಿ, ಸಿದ್ಧರಾಗ್ರಿ. ಬರೇ ನೀವು ಮೂರು ಜಿಲ್ಲೆ ಅಷ್ಟೇ ಅಲ್ಲ, ಕರ್ನಾಟಕದ ಆದ್ಯಂತ ಮಧ್ಯ ಕರ್ನಾಟಕ, ದಕ್ಷಿಣ ಕರ್ನಾಟಕ ಎಲ್ಲರೂ ಕೂಡ ನಾವು ನಿಮ್ ಜೊತೆ ಕೈ ಜೋಡಿಸ್ತೀವಿ, ನಿಮ್ ಜೊತೆ ಬರ್ತೀವಿ, ನಿಮ್ ಜೊತೆ ಬೆಂಬಲ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತು. ನಮಸ್ಕಾರ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಜಿಲ್ಲಾಧಿಕಾರಿ, ಧಾರವಾಡ ಜಿಲ್ಲಾಧಿಕಾರಿ ಮಾತಾಡಿ ಧನ್ಯವಾದಗಳು. ಅದೇ ರೀತಿ ನರಗುಂದ ತಾಲೂಕಿನ ಕೊಣ್ಣೂರು ಗ್ರಾಮದ ಉಮೇಶ್ ಮರ್ಚಪ್ಪನವರು ನರಗುಂದ ತಾಲೂಕು ಅಧ್ಯಕ್ಷರಾದ ಇದೇ ಸೇನೆಯಿಂದ ಬಂದಿರ್ತಾರ. ಐವತ್ತು ಜನ ಬಂದಿದ್ದೇವೆ, ಅಲ್ಲಿ ಐವತ್ತು ಕಾರ್ ಇದೆ. ಅದಕ್ಕೋಸ್ಕರ ಬಂದು ಬೆಳಗ್ಗೆಯಿಂದ ನಿಂತಿದ್ದು ನಾವು ಭಾಗಿಯಾಗಿದ್ದೇವೆ. ಎಲ್ಲ ದಾನಿಗಳು ಮಾಡಿದ್ರೆ ದಯವಿಟ್ಟು ಏನು ತಿಳ್ಕೊಬೇಡ್ರಿ. ಎರಡು ಮಾತುಗಳನ್ನು ಮಾತಾಡ್ತೀನಿ, ಐದೇ ನಿಮಿಷ. ನಾವು ಈ ರೈತ ಈ ಚಳವಳಿಗೆ ನರಗುಂದ ತಾಲೂಕಿನ ಎಲ್ಲ ರೈತರ ವತಿಯಿಂದ ನಾವು ಸಂಪೂರ್ಣ ಬೆಂಬಲ ಇದೆ. ಸರ್ಕಾರ ಅವರಿಗೆ ನೋಡಿಲ್ಲ, ಕನಿಷ್ಠ ಬೇರೆ ರಾಜ್ಯದವರು ಯಾರ ಕನಿಷ್ಠ ನಮಗೆ ಬೆಂಬಲ ಕೊಟ್ಟಿದ್ದಾರೆ, ಅದನ್ನ ನಿಗದಿ ಮಾಡಿದಾರೆ. ಅದೇ ರೀತಿ ನಿಗದಿ ಮಾಡುವವರೆಗೆ ನಾವು ಸಂಪೂರ್ಣ ಬೆಂಬಲ ಇದೆ. ನಮ್ಮ ಕರ್ನಾಟಕ ರಾಜ್ಯ ರಂಗ ರೈತ ಸಂಘದಿಂದ ಹಸಿರು ಸೇನೆ ಹಾಗೂ ವತಿಯಿಂದ ಸಂಪೂರ್ಣ ಕರ್ನಾಟಕ ನಮ್ಮ ಬೆಂಬಲ ಇದೆ ಅಂತ ತಿಳ್ಕೊಂಡು ಈ ಎಲ್ಲರಿಗೂ ನನ್ನ ಅನಂತ ವಂದನೆಗಳ ವಂದನೆ ಸಲ್ಲಿಸುತ್ತಾ ನಮ್ಮ ಬೆಂಬಲ ಪೂರ್ತಿ ಪ್ರತಿದಿನ ನಾವಿಲ್ಲಿ ಬಂದು ಬೆಂಬಲ ಕೊಡ್ತೇವೆ. ಯಾರು ದಯವಿಟ್ಟು ಏನು ಮಾಡಕ್ ಹೋಗ್ಬೇಡ್ರಿ, ನಾವು ಪೂರ್ಣ ಇದು ಮಾಡ್ತೇವೆ ಅಂತ ತಿಳ್ಕೊಂಡು ತಮ್ಮಲ್ಲಿ ಮನವಿ ಮಾಡ್ಕೊಂಡಿದ್ದೇವೆ.
ಧನ್ಯವಾದಗಳು. ನೋಡ್ರಪ್ಪ, ಇವತ್ತ ಈ ಈ ಜಿಲ್ಲೆಯ ಈ ರಾಜ್ಯದ ಕಬ್ಬು ಬೆಳೆಗಾರಿಕೆ ಅಂತ ಹೇಳ್ಕಿರಿಂದ ಎಲ್ಲೆಲ್ಲಿಂದ ರೈತರ ಇವತ್ತ ನವಲಗುಂದ, ನರಗುಂದ, ಈ ಚಿಕ್ಕೋಡಿ ಗ್ರಾಮದ ಯಡೂರು ಗ್ರಾಮಸ್ಥರಿಂದ ಹತ್ತು ಸಾವಿರ ರೊಟ್ಟಿ, ಎರಡು ಕ್ವಿಂಟಲ್ ಇಪ್ಪತ್ತೈದು ಕಿಲೋ ಅಕ್ಕಿ, ಇಪ್ಪತ್ತು ಕಿಲೋ ಬೆಲ್ಲ, ಮೂವತ್ತೈದು ಕಿಲೋ ಜೋಳ ತಗೊಂಡ ಯಡೂರು ಗ್ರಾಮದಿಂದ ಐದು ನೂರು ಜನ ಬಂದಾರ. ಅವ್ರಿಗೆ ತುಂಬಾ ತುಂಬಾ ಧನ್ಯವಾದಗಳನ್ನು ಸಲ್ಲಿಸ್ಬೇಕು. ಮುಂದ ಬನ್ನಟ್ಟಿ ಗ್ರಾಮದ Manjunath one in oil marketing ಕಂಪನಿಯವರು ಐದು ಸಾವಿರ ರೂಪಾಯಿ ಕೊಟ್ಟವರು, ಅವ್ರಿಗೂ ಕೂಡ ತುಂಬಾ ತುಂಬಾ ಧನ್ಯವಾದಗಳು. ಪಾಂಡುರಂಗ್ ಸಾಂಗ್ಲಿಕರ್ ಎರಡ್ ಸಾವಿರ ರೂಪಾಯಿ ಕೊಟ್ಟವರು, ಅವ್ರಿಗೂ ಕೂಡ ಧನ್ಯವಾದಗಳು. ಅಜುತ್ಕರ್ ಐನಾಪುರ ಅವರು ಎರಡ್ ಸಾವಿರ ರೂಪಾಯಿ ಕೊಟ್ಟವರು, ಅವ್ರಿಗೂ ಕೂಡ ಧನ್ಯವಾದಗಳು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್. ಏನ್ಪಾ ಅಂತಂದ್ರ ಇವತ್ತ ನಮ್ಮ ಮೀಡಿಯಾದ ನಮ್ಮ ದೇವ್ರುಗಳು ಬಂದಾವಲ್ಲ, ಏನು ನಿನ್ನೆ ಮೊನ್ನೆ ಮೂರ್ ದಿನ ಅಂತ ಏನು ಗುದ್ದಿಸಾಕತ್ಯಾರು, ಇದು ಹೋಗಿ ವಿಧಾನಸೌಧದ ಗುದ್ದಿ ತೆಗ್ದತಿಂದ. ಯಾಕಪ್ಪ ಅಂತಂದ್ರ ಫುಲ್ ಚರ್ಚೆ ನಿಮ್ಮದ ಇದೆ. ಇಡೀ ಕರ್ನಾಟಕ ತುಂಬ ರೈತರ ಕಬ್ಬಿನ ಮೇಲಿನ ಹೋರಾಟ. ಯಾಕಪ್ಪ ಅಂತಂದ್ರ ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ಬಂದಂತ ಈ ನಮ್ಮ ದೇವರುಗಳ ಪುಣ್ಯದಿಂದ. ಯಾಕಂತಂದ್ರೆ ಈ ಭಾಗದ ಕಬ್ಬು ಬೆಳಿಗ್ಗೆ ಇವ್ರು ಅಷ್ಟೇ ಬೆಂಬಲ ಕೊಡ್ಲಿಲ್ಲ, ರಾಜ್ಯದ ಮೂಲೆ ಮೂಲೆಯಿಂದ ಬಂದಾರ. ಅಂತ ಮಹನೀಯರಿಂದ ಇವತ್ತು ನಮ್ಮ ಕಬ್ಬಿನ ಬೆಲೆ ಕೊಡಕ್ ಬಂದಾರು. ಅಂತ ಮಹನೀಯರಿಗೂ ಒಂದು ಜೋರಾದ ಚಪ್ಪಾಳೆ.
ಯಾಕಂತಂದ್ರೆ ಇವತ್ತ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಹೇಳಿದ್ರೆ ಕೇಳಲಾರ್ದಂತ ಪರಿಸ್ಥಿತಿ ಒಳಗ ಸಕ್ರಿ ಲಾಬಿಗೆ ಫ್ಯಾಕ್ಟ್ರಿ ಮಾಲಕರು ಅಷ್ಟೇ ಪ್ರಶ್ನೆ ಆಗಿದ್ರ. ಆದ್ರೂ ಈ ಜನಾಂದೋಲನ ಅಂತ ಜನಶಕ್ತಿ ಮುಂದೆ ಯಾವ ಶಕ್ತಿನೂ ದೊಡ್ಡದಲ್ಲ ಏನಂತಾರಲ್ಲ ಹಿರಿಯರು, ಸುಳ್ಳಲ್ಲವ. ಅದಕ್ಕೆ ಇವತ್ತು ಸರ್ಕಾರ ಮತ್ತು ಫ್ಯಾಕ್ಟ್ರಿ ಮಾಲಕರ ನಿಮ್ಮ ಈ ಜನಶಕ್ತಿ ಮುಂದ ಒಂದು ಕಾಲ ಮೊಣಕಾಲು ಊರಿಕೆರಿಂದ ನಿಮ್ಮ ಶಕ್ತಿಗೆ ಒಂದು ಜಯ ಸಿಗ್ತೈತೆ ಅನ್ನುವಂತ ಮಾತನ್ನ. ಯಾಕಂತಂದ್ರ ಐದು ಗಂಟೆ ಒಳಗೆ ಏನ್ ತೀರ್ಪು ಬರ್ತೈತಿ ನೋಡೋಣ. ನಾಳೆ ತನಕ ದೊಡ್ಡ ಪ್ರಮಾಣ ಗುರ್ತೈತಿಲ್ರಿ. ಹತ್ತು ಸಾವಿರ ಟ್ರ್ಯಾಕ್ಟರ್ಗಳು ಹೈವೇಕ್ ಹೋಗಕ್ ರೆಡಿಯಾಗಿ ನಿಂತಾವ. ಸಿದ್ದರಾಮಯ್ಯ ಅವರೇ, ಯಾವುದೇ ಕಾರಣಕ್ಕೂ ಈ ರೈತರ ಕಬ್ಬಿನ ಬೆಲೆಯ ನಿಗದಿಗೆ ಹೇಳ್ಕಿರಿಂದ ನ್ಯಾಷನಲ್ ಹೈವೇ ಬಂದ್ ಮಾಡಿಸುವಂತ ಹಗರ ಬುದ್ಧಿ ಕೆಲಸ ತಾವು ಮಾಡಬಾರ್ದು. ಯಾಕಂತಂದ್ರ ನಾವಿವತ್ತ ನಿಮಗೇನು ಸಾಧನೆ ಮಾಡಕ್ ಹೇಳತ್ತಿಲ್ಲ. ಇಲ್ಲೇ ಸಮೀಪದ ಮಹಾರಾಷ್ಟ್ರದಾಗ ಕರ್ನಾಟಕದ ಕಬ್ಬಿಗೆ ಮೂರ್ ಸಾವಿರದ ನಾಲ್ಕುನೂರ ಐವತ್ತ, ಮೂರ್ ಸಾವಿರದ ಐದ್ನೂರ ಐವತ್ತ, ಮೂರ್ ಸಾವಿರದ ಆರ್ನೂರ ಐವತ್ತು ಕಬ್ಬಿನ ಬಿಲ್ ಕೊಟ್ಟು ಒಯ್ಯಕ್ಕೆ ಇಲ್ಲಿ ಬಂದ ಗೇಟಿಗೆ ನಿಂತಾರ, ಕರ್ನಾಟಕದ ಗೇಟಿಗೆ. ಈ ಕಬ್ಬು ಏನಾದ್ರೂ ಮಹಾರಾಷ್ಟ್ರ ಫ್ಯಾಕ್ಟ್ರಿಗೆ ಆದ್ರ ಒಂದು ಟನ್ ಕಬ್ಬಿನ ಹತ್ತು ಸಾವಿರ ರೂಪಾಯಿ ಟ್ಯಾಕ್ಸ್ ಯಾರಿಗೆ ಹೋಗತ್ರಿ? ಮಹಾರಾಷ್ಟ್ರ ಫ್ಯಾಕ್ಟ್ರಿಗೆ ಹೋಗತ್ತಿ. ಮತ್ತೆ ನೀವು ಇಲ್ಲೇ ಹೂವಣಿಸ್ಕೆರಿಂದ ಇಪ್ಪತ್ತು ಕಿಲೋಮೀಟರ್ ಫ್ಯಾಕ್ಟ್ರಿ ಅದಾವು. ಏನ್ ಬಗ್ಗೆ ಬಂದಾರ ಅವ್ರ? ಯಾಕಂತಂದ್ರ ಎರಡನೇ ಬೆಳೆ ನಾವೇನು ಮಾಡಿದ್ರು ಹುಳು ಇಲ್ಲದ. ಗೊಂಜಾಳ ಹದಿನೈದು ನೂರ ಹದಿನಾರು ನೂರಕ್ಕೆ ಬಂದು ಕೂತೈತಿ. ಏನ್ ಮಾಡೋದಂದ್ರ?